ಈ ಒಂದು ರಾಗಿ ಬೆಳೆಗೆ ಇದು ಒಂದು ಮೂರನೇ ನೀರನ್ನು ತಕ್ಕಂಥದ್ದು, ಅಂದರೆ ಮೂರನೇ ಸಾರಿ ಒಂದು ನೀರನ್ನು ಕೊಡ್ತಾಯಿದ್ದೀವಿ. ತಿಂಗಳಿಗೆ ಒಂದು ಸಾರಿ ನೀರಂತೆ ಇದು ಮೂರನೇ ತಿಂಗಳ ಒಂದು ಬೆಳೆ ಆಗಿರ್ತಕ್ಕಂಥದ್ದು. ಆ ಕಡೆ ನೋಡ್ಬೋದು, ಅದು ನೀರನ್ನು ಒಂದು ವಾರದ ಮುಂಚೆ ಹಾಯಿಸಿರ್ತಕ್ಕಂಥದ್ದು ಆ ರೀತಿ ಇದೆ. ಇದನ್ನು ಇವತ್ತು ಬಿಟ್ಟಿರ್ತಕ್ಕಂಥದ್ದು ನೋಡ್ಬೋದು. ರಾಗಿ ಆಲ್ರೆಡಿ ತೆನೆ ಇಡತಕ್ಕಂಥದ್ದು. ಒಂದು ಗಿಡದಲ್ಲಿ ಒಂದು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂದು ಗಿಡಕ್ಕೆ ಮೂರರಿಂದ ನಾಲ್ಕು ತೆನೆ ಇಟ್ಟಿರ್ತಕ್ಕಂಥದ್ದು ನೋಡ್ಬೋದು ಯಾವ ರೀತಿ ಕಾಣುತ್ತೆ ಅಂತ. ಇದಕ್ಕೆ ಈ ಸರಿ ನಾನು ಹುಮಿಕ್ ಆ್ಯಸಿಡನ್ನು ಯೂಸ್ ಮಾಡಿದ್ದೆ. ಇದು ಹೊಲ ಸ್ವಲ್ಪ ಕಸು ಇರ್ಬೇಕು, ಕಸು ಅಂತಂದರೆ ಎಲ್ಲ ಚೆನ್ನಾಗಿ ಬೆಳೆಯುತ್ತೆ. ಇದು ರಾಗಿ ಬೆಳೆ, ಒಂದು ಹಿಂಗಾರಿನ ಒಂದು ರಾಗಿ ಬೆಳೆ ಅಂತ ರಾಗಿ ಬೆಳೆ. ನೀರು ಕೂಡ ಕೊಟ್ಟಿರ್ತಕ್ಕಂಥ ಹಸಿಯನ್ನು ಹಸಿ ಇರ್ತಕ್ಕಂಥದ್ದು ಇನ್ನೂ ಕೂಡ ನೀರನ್ನು ಹಾಯಿಸಿರ್ತಕ್ಕಂಥದ್ದು. ಇದು ಒಂದು ಬೆಳೆಗಳು ಏನಿರ್ತವೆ ನೋಡ್ಬೋದು, ಈ ರೀತಿಯಾಗಿರ್ತಕ್ಕಂಥದ್ದು. ಇದು ಒಂದು ಗಿಡ, ಒಂದು ಗಿಡಕ್ಕೆ ಒಂದು ತೆನೆ. ಇದನ್ನೇನಾದರೂ ನೀವು ಕುರಿ ಅಂದರೆ ತೋರಿಸ್ತೀನಿ, ಈ ಹಂತದಾಗಿದ್ದಾಗ ಏನಾದರೂ ನೀವು ಕುರಿಗಳು ಇಲ್ಲ ಆಕಳುಗಳನ್ನು ಬಿಟ್ಟು ಮೇಯಿಸಿದರೆ ಅದು ತೆನೆ ಒಂದು ಗಿಡದಿಂದ ಒಂದು ಏಳು ಎಂಟು ಗಿಡ ಆಗಿ ತೆನೆ ಹೊಡಿತಕ್ಕಂಥದ್ದು. ಆ್ಯಕ್ಚುಲಿ ಯಾರಿಗೂ ಫಾರ್ಮರ್ ಯಾರಿಗೂ ಬೇಕಿಲ್ಲ, ಎಲ್ಲರಿಗೂ ಒಂಥರ ವೆರೈಟಿ ವೆರೈಟಿ ಇದ್ದರೆ ಬೇಗ ವಿಡಿಯೋನ ನೋಡ್ತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಇದೆ ನೋಡೋಕ್ಕೆ, ಇದೆಲ್ಲ ಇಳುವರಿ ಚೆನ್ನಾಗಿದೆ. ಈಗ ನೀರನ್ನು ಬಿಟ್ಕೊಳ್ಳಿ ಅದು ಮತ್ತಷ್ಟು ಚೆನ್ನಾಗಿ ಬೆಳೀತಕ್ಕಂಥದ್ದು.
ಹಾಯ್, ನೋಡ್ಬೋದು ಈ ಒಂದು ರಾಗಿ ಬೆಳೆಯಲ್ಲಿ ಈಗ ರೋಗ ರುಜಿನಗಳು ಸ್ವಲ್ಪ ಕಡಿಮೆ, ಈ ಒಂದು ಬೆಳೆಗಳಿಗೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಆಗ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಏನು ಏನು ಕಾಣ್ತಾ ಇದ್ದೀರಿ, ಒಂದು ರಾಗಿ ಬೆಳೆ ಏನಿದೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದು. ಇದು ರೋಗ ನಿರೋಧಕ ಶಕ್ತಿಯನ್ನು ಹಿಡಿ ಹಿಡಿದಿಟ್ಟುಕೊಳ್ಳುವ, ಯಾವುದೇ ಒಂದು ರೋಗಗಳಿಂದ ತಡೆಯುವ ಶಕ್ತಿ ಈ ಒಂದು ರಾಗಿಗಳಿಗೆ, ರಾಗಿ ಬೆಳೆಗೆ ಅತ್ಯಧಿಕವಾಗಿ ಇರ್ತಕ್ಕಂಥದ್ದು. ನೋಡ್ಬೋದು, ಎಲ್ಲ ಆಲ್ರೆಡಿ ತೆನೆಯನ್ನು ಆಯ್ತಾ ಇರ್ತಕ್ಕಂಥದ್ದು. ಈಗ ನೋಡಿ, ಯಾವ್ದಾರ ಒಂದು ರಾಜಕೀಯದಾಗಿರ್ಬೋದು, ಯಾವ್ದಾರ ಒಂದು ಸುಮ್ಮನೆ ಅದಕ್ಕೇನು ತಾ ಯಾವುದೋ ಒಂದು ಸ್ವಲ್ಪ ಏನೋ ಒಂದು ಮಾಹಿತಿ ಸ್ವಲ್ಪ ಹೇಳಿದ್ರು ಕೂಡ ಅದಕ್ಕೆ ಲಕ್ಷಾನುಗಟ್ಟಲೆ ಜನ ನೋಡ್ತಕ್ಕಂಥದ್ದು. ಅದೇ ರೈತರು ನೋಡ್ರಿ, ಇದು ಬಂದ್ಬಿಟ್ಟು ಬಿಳಿ ಸಾಸ್ವೆ, ಬಿಳಿ ಸಾಸ್ವೆ ಗಿಡ ಇದು. ನೋಡ್ಬೋದು ಈ ರೀತಿಯಾಗಿ ಎಲ್ಲ ಚೆನ್ನಾಗಿರ್ತಕ್ಕಂಥದ್ದು. ಈ ರಾಗಿಯಲ್ಲಿ ಅಡ್ಡಾಡೋದು ಕೂಡ ಕಷ್ಟ ಇರ್ತಕ್ಕಂಥ, ಅಷ್ಟೊಂದು ಲೈನ್ಗಳು ಮುಚ್ಚೋಗಿರ್ತಕ್ಕಂಥದ್ದು. ಇದು ಒಂದು ಒಂದು ಅಡಿ ಗ್ಯಾಪ್ ಕೊಟ್ಟಿರ್ತಕ್ಕಂಥದ್ದು, ಆ ಒಂದು ಅಡಿ ಕೂಡ ಮುಚ್ಚೋಗಿದೆ. ಇನ್ನು ನೆಕ್ಸ್ಟ್ ಬೆಳೆಗೆ ಇನ್ನೂ ಕೂಡ ಇಷ್ಟು ಕೂಡ ಅಡ್ಡಾಡೋದು ಆಗೋದಿಲ್ಲ, ಅಷ್ಟೊಂದು ಮುಚ್ಚಿ ಹೋಗ್ತಕ್ಕಂಥದ್ದು. ನೋಡ್ಬೋದು ಯಾವ ರೀತಿ ಇದೆ. ಇದು ನಮ್ಮ ಒಂದು ಹೊಲದ ಒಂದು ಎಕರೆ ಹೊಲದ ರಾಗಿ ಬೆಳೆ. ಇನ್ನು ಈ ಸರಿ ನಾವು ಈರುಳ್ಳಿಯನ್ನು ಹಾಕಿದ್ವಿ, ಈ ಸರಿ ರಾಗಿಯನ್ನು ಹಾಕಿದ್ದೀವಿ ಹಿಂಗಾರಿಗೆ. ಬೆಳೆ ಚೆನ್ನಾಗಿದೆ, ಬೆಳೆ ಚೆನ್ನಾಗಿದೆ. ರೈತರಿಗೆ ನಿರ್ದಿಷ್ಟ ಬೆಲೆ ಸಿಕ್ಕರೆ ಸಾಕು. ನೋಡ್ಬೋದು ಯಾವ ರೀತಿ ಇದೆ ರಾಗಿ ಬೆಳೆ ಅಂತ.